ಇಡೀ ಭಾರತದಲ್ಲಿ ಪ್ರಪ್ರಥಮ ಬಾರಿಗೆ ಜೈಲಿನ ಹೊರಗಡೆ ಜಾಮರಿಗಾಗಿ ಪ್ರತಿಭಟನೆ ಮಾಡುವಂತ ಅನಿವಾರ್ಯ ಪರಿಸ್ಥಿತಿ ಇವತ್ತು ಕಾಂಗ್ರೆಸ್ ತಂದೊಡ್ಡಿದೆ. ನಾನು ಹೇಳಬೇಕು ಅಂತ ಹೇಳಿದ್ರೆ ಬಂಧುಗಳು ಬಹಳ ಆಶ್ಚರ್ಯ ಆಗತ್ತೆ. ಪ್ರಾರಂಭದ ದಿನಗಳಲ್ಲಿ ನಾವು ಪ್ರತಿಭಟನೆ ಎತ್ತಿಕೊಂಡಿಲ್ಲ. ಸರ್ಕಾರದ ಆಡಳಿತ, ಆಡಳಿತದ ಯಂತ್ರ ವ್ಯವಸ್ಥೆಗಳು ಹೇಗಿದೆ ಅಂತೇಳಿ ನಮಗೂ ಅರಿವಿದೆ. ನಾವು ಸರ್ಕಾರ ನಡ್ಕೊಂಡು ಬಂದವರು. ಹೇಳಿದ ತಕ್ಷಣ ಮಾಡ್ಲಿಕ್ಕೆ ಆಗಲ್ಲ. ಅದಕ್ಕಾಗಿ ನಾನು ಪ್ರಾರಂಭದಲ್ಲಿ ಈ ಭಾಗದ ಒಂದು ಐದಾರು ವಾರ್ಡಿನ ಮಹಾನಗರ ಪಾಲಿಕೆ ಸದಸ್ಯರು, ನಿವಾಸಿಗಳು ನೇರವಾಗಿ ನನ್ನ ಗಮನಕ್ಕೆ ತಂದಾಗ ನಾನು ಜೈಲರು ಮತ್ತು ಸೂಪರಿಂಟೆಂಡೆಂಟ್, ಜಿಲ್ಲಾಧಿಕಾರಿಗಳು ಮತ್ತು ಜಿಲ್ಲಾ ಪೊಲೀಸ್ ಕಮಿಷನರಿಗೆ, ರಾಜ್ಯದ ಜೈಲು ವಿಭಾಗದ ಡಿಜಿಗೆ, ತದನಂತರ ಗೃಹ ಸಚಿವರಿಗೆ, ಇವರಿಗೆಲ್ಲ ಮನವಿ ಮಾಡ್ತಾ ಅವರೆಲ್ಲರೂ ಶಾಸಕರೇ ಗಡಿಬಿಡಿ ಮಾಡಬೇಡಿ, ಒಂದು ನಾಲ್ಕು ದಿವಸದಲ್ಲಿ ಸರಿ ಹೋಗುತ್ತೆ ಅಂತ ಹೇಳುವಂತ ಮನವರಿಕೆಯ ಪ್ರಯತ್ನವನ್ನ ಮಾಡಿದಾಗ ನಾನು ನೇರವಾಗಿ ಪ್ರತಿಭಟನೆ ಕೈಗೆತ್ತಿಕೊಂಡಿಲ್ಲ. ನನ್ನ ಜನತೆಗೆ ತೊಂದರೆ ಆದ್ರೂ ಕೂಡ ಯಾವುದೇ ಒಂದು ವ್ಯವಸ್ಥೆಯನ್ನು ಕೈಗೊಂಡಾಗ ಅದನ್ನು ಸರಿಪಡಿಸಿಕೊಳ್ಳಿಕ್ಕೆ ಸಮಯ ಅವಕಾಶಗಳು ಕೊಡುವಷ್ಟು ತಾಳ್ಮೆ ಅಥವಾ ಆ ಒಂದು ಸಾಮರ್ಥ್ಯ ಭಾರತೀಯ ಜನತಾ ಪಾರ್ಟಿಗಿದೆ. ಹಾಗಾಗಿ ಪ್ರಾರಂಭದಲ್ಲಿ ಕೆಲವಾರು ಜಾಮರ್ನ ಸಮಸ್ಯೆ ಅಂತ ಹೇಳುವಾಗ ಅವ್ರು ಎಣಿಸ್ಕೊಂಡ್ರೆ ಬಹಳ ಸುಲಭ ಅಂತೇಳಿ ವಿನಯ ನೇತ್ರರೇ, ಆಡಳಿತ ಪಕ್ಷದಲ್ಲಿರುವಂತಹ ವಿಧಾನ ಪರಿಷತ್ ಸದಸ್ಯರು ಹೇಳಿಕೆ ಕೊಟ್ಟರು. ನಾನು ಮಾತಾಡಿದ್ದೇನೆ, ಎಲ್ಲೋಗಿದ್ರಿ ಮಾತಾಡಿದ್ರಿ? ಈಗ ನೀವು ಮಾತಾಡಿದ್ದು ಸರಿಯಾಗಿದ್ದಿದ್ರೆ ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರು ಬಿಸಿಲಿಗೆ ನಿಂತುವಂತ ಪರಿಸ್ಥಿತಿ ಬರ್ತಿರ್ಲಿಲ್ಲ. ನಮ್ಗೆ ಬಿಸಿಲಿಗೆ ನಿಲ್ಲುವಂತ ವಿಷಯ ದೊಡ್ಡದಲ್ಲ. ಮಂಗಳೂರಿನ ಜನತೆಗಾಗಿ ಭಾರತೀಯ ಜನತಾ ಪಾರ್ಟಿ ನಿತ್ಯ ನಿರಂತರವಾಗಿ ಬಿಸಿಲಿಗೆ ನಿಲ್ಲುವಂತ ನಾವು ತಾಕತ್ತು ಸಾಮರ್ಥ್ಯ ನಮ್ಮ ಹತ್ರ ಇದೆ. ಇವತ್ತು ಒಂದು ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತೇನೆ. ನಾನು ಎಲ್ಲರಿಗೂ ಮನವಿ ಕೊಟ್ಟ ನಂತರ ಪುನರಪಿ ಎರಡನೇ ಬಾರಿ ಪ್ರಾರಂಭದ ದಿನಗಳಲ್ಲಿ ಮನವಿ ಕೊಟ್ಟಾಗ ಇಲ್ಲಿರುವಂತ ಸೂಪರಿಂಟೆಂಡೆಂಟ್ ಬೇರೆ, ಹಾಗಾಗಿ ಸೂಪರಿಂಟೆಂಡೆಂಟ್ ವರ್ಗಾವಣೆಗೊಂಡ್ರು, ಹೊಸ ಸೂಪರಿಂಟೆಂಡೆಂಟ್ ಬಂದ್ರು ಅಂತ ಹೇಳುವ ಕಾರಣ ನಾವೊಂದು ಐದಾರು ಏಳೆಂಟು ಕಾರ್ಪೊರೇಟರ್ಗಳು ಈ ಭಾಗದ ಸಮಸ್ಯೆಯನ್ನು ಒಳಪಡುವಂತ ಬಂಧುಗಳು ನಾಲ್ಕೈದು ಹತ್ತು ಜನ ಬಂದು ಮನವಿಯನ್ನ ಕೊಟ್ಟಿವಿ ಪುನಃ. ಯಾಕೆ ಅಂತ ಹೇಳಿದ್ರೆ ಆ ಅಧಿಕಾರಿಗಳು ಹೇಳುವ, ಶಾಸಕರೇ ನಾವು ನಾನು ನಿನ್ನೆ ನಿನ್ನೆ ಬಂದಿದ್ದೇನೆ, ಈ ಹಿಂದೆ ಇದ್ದವರಿಗೆ ನೀವು ಮಾತಾಡಿದ್ದು, ಈ ಸಮಸ್ಯೆಗಳ ಬಗ್ಗೆ ನನಗೆ ಅರಿವಿಲ್ಲ ಅಂತ ಹೇಳುವ.
ಏರ್ನ ಮಾರ ಮೊಬೈಲ್ ಸರ್, ಏರ್ನ ಮೊಬೈಲ್ ಏರ್ನ ಇನ್ನೆಲ್ಲ ತುಂಬುದು ಪೋ.
ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ, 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 ಧಿಕ್ಕಾರ.
ಒಳಗಡೆ ಹೋಗಿ.
ಅಲ್ಲ, ನೀವು ಕಳ್ಳತನಕ್ಕೆ ಜಾಮರನ್ನ ತೆರವುಗೊಳಿಸಿ. ನಾಳೆ ಕಳ್ಳತನ ಆದ್ರೆ ನೀವೇ ಕಾರಣ ಇದಕ್ಕೆ. ಅವರದೇ ಕಳ್ಳತನದ ಆರೋಪ ಇದೆ, ಅದಕ್ಕೆ ಅವರು.
ಅವರ ಕಳಿಸಿ, ಒಳಗೆ ಕಳಿಸಿ.